ಅದು ನೋಡಿ ಬೋಲ್ಡು.
ಎಷ್ಟು ಹೇಳ್ತಾರೆ? ಕೇಳಿಲ್ಲಪ್ಪ, ಪ್ರೈಸ್ ಬರ್ತಾವ್ರಿ.
ವಿಡಿಯೋ ಮಾಡೋಣ ಅನ್ನ.
ನೋಡ್ರಿ ಎಷ್ಟಾಗಿದಾವ ಕೇಳ್ರಪ್ಪ ಓರಿಯವ್ರನ್ನ. ಹಣ ಎಷ್ಟು ಅಂತಾರೆ ಕೇಳೋಣ.
ಅಣ್ಣ ಏನು ರೇಟು ಹಸು?
ಹಾಂ, ಇದು 50,000.
ಏನು ರೇಟ್ ಇದು ಅಂತ? 50,000. ಕರು ಸೇರ್ಸಾ?
ಕರು ಸೇರಿ ಹೆಣ್ಗರು.
ಹಾಂ ಹಾಂ. ಎಂಥ ಕರು? ಹೆಣ್ಗುರುನಾ?
ಹಾಂ,
ಹಾಂ ಹಾಂ. ಎಷ್ಟನೇ ಸೂಲು?
ಇದು ಮೂರನೇ ಸೋಲು.
ಮೂರನೇ ಕರುನಾ? ಇದು ಹಲ್ಲೇನಾಗಿದೆ ಹಸುಗೆ?
ಅಲ್ಲೂ ಆರಲ್ಲು.
ಆರಲ್ಲು.
ಹ್ಞೂ,
ಹಾಂ ಹಾಂ. ಚೆನ್ನಾಗಿದೆ ಕರು. ಎಷ್ಟು ದಿನ ಆಯ್ತು ಹುಟ್ಟಿ ಕರುಣ?
ಕರು 4 ದಿವಸ ಆಗಿದೆ ಅಣ್ಣ.
4 ದಿವಸ ಆಗಿದೆಯಾ? 4 ದಿವಸಕ್ಕೆ ಜಾತ್ರೆ ಇಟ್ಕೊಂಡ್ಬಿಟ್ಟಿದ್ದೀರಿ ಮಾರಬೇಕು ಅಂತ.
ಹಾಂ, ಮಾರ್ಬಿಡ್ಬೇಕು ಅಂತ ಇಟ್ಕೊಂಬಂದು. ಹ್ಞೂ, ಹಾಲು 2.5 ಲೀಟ್ರು, ಕರ ಕುಡ್ದು 2.5 ಲೀಟ್ರು, ಒಟ್ಟು 4 ಲೀಟ್ರು ಒನ್ ಟೈಮ್ಗೆ ಒತ್ತಿಗೆ.
ಹಾಲೇನು ಬರ್ತದೆ? ಕೊಡುತ್ತಾ? ಕುಡ್ದು 2.5 ಲೀಟ್ರು ಹೊತ್ತಿಗೆ ಅಥವಾ ಒಂದು ಟೈಮ್ಗೆ 2.5 ಲೀಟ್ರು,
ದಿವ್ಸಕ್ಕೆ 5 ಲೀಟ್ರು.
ದಿವ್ಸಕ್ಕೆ 5 ಲೀಟ್ರು.
ಹಾಂ,
ಪರವಾಗಿಲ್ಲ, ಚೆನ್ನಾಗಿ ಹಾಲು ಕೊಡ್ತದೆ.
ನಮಗೆ ಕರು ಕುಡಿಬೇಕು, ಚೆನ್ನಾಗಾಗಬೇಕು.
ಹಾಂ ಹಾಂ ಹಾಂ. ಸರಿ, ಬಂದರೆ ಕೊಟ್ಬಿಡ್ತೀರಿ ಇಲ್ಲಿ?
ಹಾಂ, ಕೇಳಿದ್ರು 40,000ಕ್ಕೆ ಕೊಡಲಿಲ್ಲ.
ಓಕೆ. ಹಾಂ, ಕೊಟ್ಟಿಲ್ಲ. 50,000 ಕಮ್ಮಿ ಕೊಡೋದಿಲ್ಲ,
50,000 ಕಮ್ಮಿ, ಅರ್ಧ ಸೆಂಚುರಿ.
ಅರ್ಧ ಸೆಂಚುರಿ. ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ. ಹ್ಞೂ ಹ್ಞೂ.
9980028329.
Okay, thank you. Brother ಹಂಗೆ
ನಮ್ದಿಲ್ಲೇ ಮಾಗಡಿ ಸುಮತಿ ಮೇನ್ಪಳ್ಯ.
ಮಾಗಡಿ. ಓಕೆ, ಇನ್ನು ನೋಡ್ತಿರೋದಾ ತೊಗೊಳಕ್ಕೆ?
ಹಾಂ, ನೋಡ್ತಿದ್ದೀವಿ ಅಣ್ಣ.
ಏನು ರೇಟ್ ಹೇಳ್ತೀರ ಅವರು?
ಅವ್ರು 55 ಹೇಳ್ತಿದ್ದಾರೆ.
55. ಖರ್ಚುಗಳಲ್ವಾ?
ಹಾಂ, ಕಟ್ಸ್ಕರ್ಬೋದು
ನೀವೇನು ಕೇಳ್ತೀರಿ ಬೆಲೆಗೆ?
ಅಣ್ಣ. ನಾವು ಇನ್ನೂ ಏನೂ ಕೇಳಿಲ್ಲ, ಇವಾಗ ನೋಡ್ತಾ ಇದ್ದೀವಿ.
ಕೇಳಿಲ್ಲ, ನೋಡ್ತಾ ಇದ್ದೀರಿ. 55 ಹೇಳ್ತಿದ್ದೀರ ಅವರು.
55 ವ್ಯಾಪಾರ ಹೇಳ್ತಿದ್ದಾರೆ.
ನೀವೇನು ಉಳುಮೆ ಮಾಡೋಕ್ಕ ಅಥವಾ ಏನು ತೊಗೊಂಡು ಮತ್ತೆ ವ್ಯಾಪಾರ ಮಾಡ್ಲಿಕ್ಕ?
ನಾವು ಸಾಕ್ಬಿಟ್ಟು ಮಾರ್ತೀವಿ.
ಸಾಕೊಂಡು ಮಾಡ್ತೀರಿ. ಒಂದು 2 ವರ್ಷ ಸಾಕಿದ್ರೆ ಡಬಲ್ ಆಗುತ್ತೆ ಬೆಲೆ ಅಂತೀರಾ?
ಹಂಗೇನಿಲ್ಲ ಅಣ್ಣ, ನಾವು ಮಾಗಡಿ ಜಾತ್ರೆಗೆ, ಇದು ಜಾತ್ರೆಯಿಂದ ಈ ಜಾತ್ರೆಯಿಂದ ತೊಗೊಂಡೋಗಿ ಮಾಗಡಿ ಜಾತ್ರೆಗೆ ನಾವು ಸಾಕ್ಬಿಟ್ಟು ಮಾರೋದು.
ಹ್ಞೂ. ಅಂದರೆ ಈ ಜಾತ್ರೆ ತೊಗೊಂಡೋಗಿ ಮಾಗಡಿಗೆ ಮಾರ್ಬಿಡ್ತೀರಿ.
ಹ್ಞೂ ಅಣ್ಣ.
ಹ್ಞೂ, ಒಂದು ಒಳ್ಳೆ ಬೆಲೆಗೆ ಬಂದರೆ ಅಲ್ಲಿವರೆಗೂ ತಯಾರು ಮಾಡ್ತೀರಿ 1-2 ತಿಂಗಳು.
ಹ್ಞೂ, ಅದೇ ಅದೇನೆ ನಾವು ಸಾಕೋದು.
ಓಕೆ ಸರ್, ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
ಅಣ್ಣ ನಮ್ಮದು 8971319345.
ಹ್ಞೂ ಹ್ಞೂ ಹ್ಞೂ. Okay, thank you.
ಚೆನ್ನಾಗಿ ಕುಡ್ಸಿದ್ರೆ ತಾಕತ್ತಾಗಿರ್ತದೆ ಅಂತ.
ಹಾಂ, ಎಷ್ಟು ತಿಂಗಳ ಕರ ಈಗ?
8 ತಿಂಗಳು.
8 ತಿಂಗಳ ಕರ್ಗೆ ಹಾಲು ಉಯ್ತಿದ್ದೀರಾ?
ಹಾಂ, ಇನ್ನು ತಾಯಿಲೂ ಕುಡಿತಾ ಇದೆ.
ತಾಯಿಲೂ ಕುಡ್ತಿದ್ಯಾ?
ಹಾಂ. ಏಯ್, 50,000 ಕೊಟ್ಬಿಟ್ಟಿದ್ದೀವಿ.
ಕೊಟ್ಬಿಟ್ಟಿದ್ದೀರಾ? ಎಲ್ಲಿಗೆ?
ಚುಂಚನಗಿರಿ ಸೈಡು.
ಚುಂಚನಗಿರಿ ಸೈಡ್ ಕೊಟ್ಟಿದ್ದೀರಾ?
ಏಯ್ ನಿಂತ್ಕೋ, ಪೇಸ್ ಕಟ್ಟು ನಿಂದು ಓಲಿ.
ಇಲ್ಲಿ ಬೀಜದವರಿಗೆ ತೊಗೊಂಡಿದ್ದೀರಾ ಅವರು ಇಲ್ಲ ಬೀಜದವರಿಗೆ
ಹಾಂ, ಬೀಚವರಿಗೆ. ಹಾಲು ಮೊಟ್ಟೆ ಎಲ್ಲ ಕೊಡ್ತೀವಿ.
ಎಲ್ಲ ಕೊಡ್ತೀರಾ?
ಇಲ್ಲೇ ಬಂದ್ವಲ್ಲ ಯಾಕಲ್ಲಿ ಸರ್? ಅಲ್ಲ, ಅಲ್ಲಿ ಅಲ್ಲಿ ಅಂತ ಇದ್ರು. ಮಗ ಇಲ್ಲ, ಬೇರೆ ಹಾಕ್ಬೇಕು.
ಮೊಟ್ಟೆನೂ ಇದರಲ್ಲಿ ಒಳಗಡೆ ಹಾಕ್ಕೊಡ್ತೀರಾ ಇಲ್ಲ ಹಂಗೆ ಹಿಂಗೆ ಹೆಂಗೆ ಹಾಕ್ತೀರಾ ಮೊಟ್ಟೆನ?
ಮಾಮೂಲಿ ಹಿಂಗೆ ಬಾಯಿಗೆ ಹಾಕೋದು.
ಬಾಯಿಗೆ ಹಾಕ್ತೀರಾ?
ಮೊಟ್ಟೆ ಬಾಯೊಳಗೆ ತುರ್ಕೊಡ್ತೀವಿ ಸರ್.
ಸರಿ.
ಈಗ ನಾವೇನು ಕೊಟ್ಟ ಹಾಕ್ತಾ ಇದ್ದೀವಿ ಹಂಗೆ ಕೈಲಿ ಹಿಡ್ಕೊಂಡು ಸಿಪ್ಪೆ ಬೆರಕೆಗೆನೆ ಒಳಗೆ ತುರುಕ್ತೀವಿ.
ಹಾಂ, ಇದ್ರ ಜೊತೆ ಇದು ಹಾಂ
ತಿಂಡಿ ಬೇರೆ ಕೊಡ್ತೀವಿ. ಮೊಟ್ಟೆ ಪಟ್ಟೆ ಹಾಕಿದ್ರೆ ತಿನ್ನೋದಿಲ್ಲ ಅದಕ್ಕೆ.
ಹಾಂ,
ಈ ಮೊಟ್ಟೆ ಮಾತ್ರ ಮೊಟ್ಟೆ ಹಾಲು ಈ ಥರನೇ ಮಾಡಬೇಕು. ಮೊಟ್ಟೆಯ ಸೇಮ್ ಹಿಂಗೆ ಕೈಲಿ ಹಿಡ್ಕೋತೀವಿ, ಒಳಗೆ ಬಾಯಿ ಒಳಗೆ ತುರ್ಕಿದ್ರೆ ಕ್ಲೀನಾಗಿ ತಿನ್ಕೋತದೆ.
ಹಸಿ ಮೊಟ್ಟೆನ ಬೇಯಿಸಿರೋದ?
ಹಸಿದು ಹಸಿದು ಹಸಿದು.
ಹಸಿದು.
ಹಾಂ, ನಾಟಿ ಮೊಟ್ಟೆ.
ಸರಿ.
ನೋಡ್ರಿ, ಯಾವ ನಿಮ್ಮದು?
ಚಕ್ಲೂರು, ಇಲ್ಲಿ ಚನ್ನಪಟ್ಟಣ ಪಕ್ಕ.
ಚಕ್ಲೂರು, ಚನ್ನಪಟ್ಟಣದ ಪಕ್ಕ. ಏನು ರೇಟ್ ಇವು?
ಇವು 50,000 ಹೇಳ್ತಾರೆ.
50,000. ಓರ್ಗಳ ಕಟ್ಸ್ಗಳ?
ಕಟ್ಸ್ಗಳು.
ಕಟ್ಸ್ಗಳು. ಎಷ್ಟೆಷ್ಟು ತಿಂಗಳು?
ಇದು ಒಂದು 6 ತಿಂಗಳು, ಇದು 9 ತಿಂಗಳು.
ಇದು 6 ತಿಂಗಳು ಕರೋಣ ಇದು?
ಇದು 6 ತಿಂಗಳು,
ಇದು 9 ತಿಂಗಳು.
ಇದು 9 ತಿಂಗಳು.
50,000 ಜೊತೆಗೆ.
50,000 ಜೊತೆ.
ಈಗ ಜಾಸ್ತಿ ಆಗಿಲ್ವಾ 50,000 ಅಥವಾ ಕಮ್ಮಿ ಆಯಿತಾ?
ಏನಿಲ್ಲ, ಇವತ್ತಿನ ಇದರಲ್ಲಿ ಏನು ಜಾಸ್ತಿ ಏನು?
ಜಾಸ್ತಿ ಏನಲ್ಲ.
ಹಾಂ,
ಹಾಂ ಹಾಂ. ಈಗ ಒಂದೊಂದು ಕರಿಗೆ 25,000 ಹೇಳ್ತೀರಿ ಇವಾಗ.
ಇಲ್ಲ, ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ, ಇದಕ್ಕೆ ಒಂದು ಸ್ವಲ್ಪ ಕಮ್ಮಿ.
ಅದಕ್ಕೆ ಎಷ್ಟೀಗ? ಅದಕ್ಕೊಂದು 30 ಹೇಳ್ತೀರಾ?
ಹಾಂ, 30,
30, ಇದಕ್ಕೊಂದು 20.
20.
ಹಾಂ ಹಾಂ. 6 ತಿಂಗಳ ಕರಿಗೆ 20,000ನಾ ಖರ್ಚಿಗೆ?
ಹ್ಞೂ, ಕಟ್ಸ್ಗೆ ನಾವು ಹೇಳ್ತಾವೆ ನೋಡಿ ವ್ಯಾಪಾರ ಎಷ್ಟು ಈಗ ಅದು ಏನು.
ಹಾಂ ಹಾಂ, ಚೆನ್ನಾಗಿದಾವೆ ನೋಡೋಕ್ಕೆ.
ಹ್ಞೂ, ಮನೇಲಿ ಹುಡ್ತವೆ, ಎರಡು ಮನೇಲಿ ಹುಡ್ತವೆ.
ಎರಡು ಮನೆ ಹುಟ್ಟುತ್ತವಾ? ಹಾಂ ಹಾಂ. ಸರಿ, ನಿಮ್ಮ ಫೋನ್ ನಂಬರ್ ಹೇಳಿ ಸರ್.
9743104123.
Thank you
Thank you sir.
sir. ನಿಮ್ಮ ಹೆಸರು?
ದಿನೇಶ, ಚನ್ನಪಟ್ಟಣ, ಚನ್ನಪಟ್ಟಣ ತಾಲೂಕು, ಚಕ್ಲೂರು.
ಊರು ನಿಮ್ಮದು? ಚಕ್ಲೂರು. ಏನು ರೇಟು ಕಟ್ಸ್ಗಳಿವು?
75,000 ಹೇಳ್ತಾನೆ.
75,000.
ಹ್ಞೂ, ಇನ್ನೂ ಅಲ್ಲಾಗಿಲ್ಲ.
ಅಲ್ಲೂ ಅಲ್ಲಾಗಿಲ್ವಾ? 75.
ಹಾಂ ಹಾಂ, ಉಳುಮೆ ಮಾಡಿದ್ದೀವಿ.
ಕೆಲಸ ಮಾಡಿಸಿದ್ದೀರಾ? ಉಳುಮೆ ಗಾಡಿ ಗಿಡಿ ಎಲ್ಲ ಎಳಿತವೆ?
ಗಾಡಿನೂ ಸೊಪ್ಪು ಗಿಪ್ಪು ಹೊಡೆದವೆ.
ಹೊಡೆದಿದಾವಾ?
ಹ್ಞೂ,
ಓಕೆ. ಕೇಳಿದಾರೆ ಜಾತ್ರೆಯಲ್ಲಿ?
ಇನ್ನೂ ಕೇಳ್ಕೊಂಡು ಕೇಳ್ಕೊಂಡು ಹೋಗ್ತಾರೆ, ಇನ್ನೂ ಕುಂತ್ಕೊಂಡಿಲ್ಲ.
ಇನ್ನೂ ಬಂದಿಲ್ಲ. ಚೆನ್ನಾಗಿದೆ.
ಮನೆದ ತಂದಿದ್ದ?
ಮನೆಯಲ್ಲಿ.
ಮನೆಯಲ್ಲಿ ಅವಾಗಿಂದ ಮನೇಲಿರವಾ?
ಹ್ಞೂ,
ಫೋನ್ ನಂಬರ್ ಹೇಳಿ. ಹ್ಞೂ,
9591912136.
thank you.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಚಿಕ್ಕಚನ್ನೇಗೌಡ, ಚಕ್ಲೂರು,
ಊರು? ಎಲ್ಲಿ ಬರುತ್ತೆ?
ಚನ್ನಪಟ್ಟಣ.
ಚನ್ನಪಟ್ಟಣ ಭೈರಪಟ್ಟಣದ ಪಕ್ಕ.
ಹಾಂ ಹಾಂ. ಹೆಂಗೆ ಜಾತ್ರೆ ಈ ವರ್ಷ ಪರವಾಗಿಲ್ವಾ?
ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇದೆ.
ವರ್ಷ ವರ್ಷ ಹೆಂಗೆ ನಡೀತೆ ಜಾತ್ರೆ ಇದು?
ಮಾಮೂಲಿ ಚೆನ್ನಾಗಿ ನಡೀತಾ ಇದೆ, ಜೋರಾಗಿ ನಡೀತಾ ಇದೆ ಜನ.
ಜೋರ ನಡೆಯುತ್ತೆ.
ಇನ್ನು ಇವತ್ತು ಫಸ್ಟು, ಇವತ್ತಿನ ಫಸ್ಟು.
ಇವತ್ತು ಮೊದಲನೇ ದಿನನಾ? ಫಸ್ಟಾ? ಹಾಂ ಹಾಂ. ಇನ್ನು ಗಿರಾಕಿಗಳ ಬರಬೇಕು.
ಇನ್ನು ಗಿರಾಕಿ ಎಲ್ಲ ಸೇರ್ತಾರೆ.
ಹಾಂ.
ಇನ್ಮೇಲೆ ಮುಂದಕ್ಕೆ ವ್ಯಾಪಾರ, ನಾಳೆಯಿಂದ ಸ್ಟಾರ್ಟು ವ್ಯಾಪಾರ.
ಹ್ಞೂ. ಇದು
ದನಗಳೆಲ್ಲ ಬಂದಾಯ್ತಾ ಅಥವಾ
ಇನ್ನು ಶುಕ್ರವಾರ ಗಂಟುವೆ.
ಇನ್ನೂ ಬರ್ತಾವೆ,
ಬರುತ್ತೆ?
ಇದು Ayangudi jatre ಯಾವುದಕ್ಕೆ ಫೇಮಸ್ಸು?
ಇನ್ನೂ ಬರ್ತವೆ.
ಎತ್ಗಳು ಹಸ್ಗಳಲ್ಲಿ ಫೇಮಸ್ಸು, ಕರುಗಳು.
ಹಸ್ಗಳು, ಕರ, ಕುರು ಕುರು.
ಕರುಗಳು. ಹಾಂ. ಅಂದರೆ ಬೀಜದೋರಿಗಳೇ ಜಾಸ್ತಿ ಇಲ್ಲೇ ಹುಡುಕ ಬರ್ತಾರೆ,
ಹಾಂ ಹಾಂ ಹಾಂ, ಬೀಜದೋರಿ ಜಾಸ್ತಿ, ಇಲ್ಲಿಗೆ ಇಲ್ಲಿಗೆ ಜಾಸ್ತಿ ಬರೋದು ಬೀಜದೋರಿ.
ಇಲ್ಲಿಗೆ ಜಾಸ್ತಿ ಬೀಜದೋರಿ. ಹ್ಞೂ.
ಫಸ್ಟ್ನೇ ಜಾತ್ರೆ ಇದೆಯೇ.
ಇದೇ ಫಸ್ಟು, ಫಸ್ಟ್ ಜಾತ್ರೆ ಇದೆ.
ಹಾಂ ಹಾಂ. ಬೀಜದೋರಿಗಳಿಗೆ.
ಹಾಂ, ಇದೇ ಜಾತ್ರೆ.
ಎಲ್ಲೆಲ್ಲಿಂದ ಬರ್ತಾರೆ?
ನಮ್ಮ ಸುತ್ತಮುತ್ತ ಹಳ್ಳಿ ಜನ ಎಲ್ಲ ಬರ್ತಾರೆ.
ನಮ್ಮ ಸುತ್ತ ಒಂದು 30-40 ಕಿಲೋಮೀಟ್ರಿಂದ ಬರ್ತಾರೆ.
ನಮ್ಮ ಚನ್ನಪಟ್ಟಣ ತಾಲೂಕು ಎಷ್ಟು ಹಳ್ಳಿ ಅವೆ ಅದ್ರ
ಹ್ಞೂ.
ಇನ್ನೂ ಬೇರೆ ತಾಲೂಕಿನಿಂದ ಬರ್ತಾರೆ, ಎಲ್ಲ ಬರ್ತಾರೆ.
ಸುತ್ತಲವರೆಲ್ಲ ಬರ್ತಾರೆ. ಈ ಕಡೆ ರಾಮನಗರ ತಾಲೂಕಿನವರು ಬರ್ತಾರೆ. ಬರ್ತಾರೆ.
ಹಾಂ, thank
ಹ್ಞೂ.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ಲಕ್ಕಣ್ಣ ಅಂತ.
ಸರ್ ಊರು ನಿಮ್ಮದು?
ನಮ್ಮದು ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಹಾಂ ಸರ್. ಹ್ಞೂ ಹ್ಞೂ
ನಾನು ರಿಟೈರ್ಡು ಗೌರ್ಮೆಂಟ್ ಎಂಪ್ಲಾಯಿ.
ಹ್ಞೂ
ನಾನು ಈ ಹಳ್ಳಿಕಾರ್ ತಳಿ ಸಾಕಬೇಕು, ಬೆಳೆಸಬೇಕು ಮತ್ತು ಸಾಕ್ರಪ್ಪ ಅಂತ ಪ್ರಚಾರ ಮಾಡೋದಕ್ಕೆ ನನಗೆ ಭಾರಿ ಆಸೆ ಆಗ್ತಾಯಿದೆ. ಈ ನಿವೃತ್ತಿ ಜೀವನದಲ್ಲಿ ಈ ಒಂದು ಕಾಯಕ ಇಟ್ಕೊಂಡಿದ್ದೀನಿ. ನಾನು ಪ್ರತಿ ಜಾತ್ರೆಯಲ್ಲೂ ಹೋಗ್ತೀನಿ, ಕರುಗಳು ತಗೊಳ್ತೀನಿ.
ಹ್ಞೂ
ನನ್ನ ಹತ್ರ ಬಂದು ಏನೋ ಹಸುರು ಬಸಲು ಕೊಟ್ಟು ತಗೊಂಡು ಹೋಗ್ತಾರೆ. ನಾನು ಅವ್ರನ್ನ ಪ್ರೋತ್ಸಾಹಿಸ್ತೀನಿ. ಕೆಂಗಲ್ ಹನುಮಂತಯ್ಯನವರ ಈ ಕೆಂಗಲ್ ಜಾತ್ರೆಗೆ ಬಂದಿದ್ದೀನಿ. ನಾನು ಇಂಥ ಹಳ್ಳಿಕಾರ್ ತಳಿನ ಸೆಲೆಕ್ಟ್ ಮಾಡ್ಕೋತೀನಿ.
ಹ್ಞೂ
ಇದ್ರ ಜೊತೆಗೆ ಹಾಕ್ಕೊಂಡು ನಾನು ಊರಿಗೆ ತಗೊಂಡೋಗ್ಬಿಟ್ಟು ಅಲ್ಲಿ ಮೆರವಣಿಗೆ ಮಾಡಬೇಕು ಅಂತಿದ್ದೀನಿ. ಇದು 1,10,000 ಹೇಳ್ತಾ ಇದ್ದಾರೆ. ಜೊತೆ ಮಾಡಿದ್ರೆ ಅದು 2,20,000 ಆಗಿಬಿಡ್ತದೆ. ಆದ್ರೂ ಇವತ್ತು ನಾಳೆ ಇವರ ನಮ್ಮವರೆಲ್ಲ ಸ್ವಲ್ಪ ಖಾರ ತಿಂದ್ಕೊಂಡು ಬಂದಿದ್ದಾರೆ. ಸ್ವಲ್ಪ ನೀರು ಕುಡಿದ ಮೇಲೆ ನಮಗೂ ಸ್ವಲ್ಪ ನೀರು ಕೊಡಲಿ.
ಹಾಗೆ ಮಾಡೋಣ.
ಹೆಂಗೆ ಅಂದರೆ ಇಲ್ಲಿ ಈ ಜಾತ್ರೆಯಲ್ಲಿ ಭಾರಿ ರೇಟ್ ಜಾಸ್ತಿ ಆದ್ರೂ ಒಳ್ಳೆ ಜಾತಿ ಬರ್ತವೆ. ಈ ಜಾತಿ ಕರುಗಳು ತಗೊಂಡೋದವರು ಚೆನ್ನಾಗಿ ಬದುಕ್ತಾರೆ. ಇಲ್ಲಿ ವ್ಯಾಪಾರಗಾರರಿಗೂ ರೈತರಿಗೂ ಒಳ್ಳೆ ಸಂಪರ್ಕ ಇದೆ. ಆಮೇಲೆ ಆಂಜನೇಯ ಸ್ವಾಮಿ ಎಲ್ರಿಗೂ ಆಶೀರ್ವಾದ ಮಾಡ್ತಾನೆ. ನಾನು ಹಳ್ಳಿಕಾರ್ ಸಾಕೋದ್ರಲ್ಲಿ ನನಗೂ ಮಕ್ಕಳಂಗೆ ಸಾಕ್ತೀನಿ. ನಾನು ಇತರರಿಗೂ ಹೇಳ್ತೀನಿ. ಯಾಕಂದರೆ ಬದುಕಿರೋಂಥ ಬಸವನಿಗೆ ಹುಲ್ಲು ಕೊಡಬೇಕು. ನಿರ್ಜೀವಿ ಬಸವಣ್ಣನಿಗೆ ಪ್ರಸಾದ ಕೊಡೋಕೆ ಹೋಗ್ತಾರೆ, ಏನೆಲ್ಲ ಮೂತಿ ಗುಜ್ಜಾಕೆ ಹೋಗ್ತಾರೆ, ತಿಂತದ ತಿನ್ನೋದಿಲ್ಲ. ಹಳ್ಳಿಕಾರ್ ಕಟ್ಕೊಂಡ್ರೆ ಮನೆಗಳು ಐಶ್ವರ್ಯವಂತರಾಗ್ತಾರೆ. ಹಳ್ಳಿಕಾರ್ ತಳಿ ಬಗ್ಗೆ ಇಂದಿನ ಪೀಳಿಗೆ ಚೆನ್ನಾಗಿ ನಡ್ಸ್ಕೊಂಡು ಬಂದರು. ಯುವ ಪೀಳಿಗೆಗೆ ನಾನು ಈ ಥರ ಅಡ್ವೈಸ್ ಮಾಡ್ತಾಯಿದ್ದೀನಿ. ದಯಮಾಡಿ ಮನೆಗೆ ಒಂದು ದೊಡ್ಡ ಕರು ಇಲ್ಲ ಅಂದ್ರೂ ಕಡಸ ಕಟ್ಕೊಂಡು ವಂಶಾಭಿವೃದ್ಧಿ ಮಾಡಬೇಕು ಅಂತ, ಹಳ್ಳಿಕಾರು ಉಳಿಸಿ ಬೆಳೆಸಿ ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಜೈ ಹಳ್ಳಿಕಾರ್.
Thank you sir.